ಎಸ್, ಒಂದು ಹೊಸ ನಿಯಮ ತೊಗೊಂಬಂದಿದ್ದಾರೆ ರೈತರಿಗೆ ಅನುಕೂಲ ಆಗಲಿ ಅಂತ. ಸೊ ಆ ನಿಯಮ ಬಂದು Digital Podi ಅಂತ, ಓಕೆನಾ. ಸೊ ಸೆಪ್ಟೆಂಬರ್ 2ರಿಂದ ಈ ಒಂದು Digital Podi ದುರಸ್ತಿ ಅಭಿಯಾನ ಶುರು ಮಾಡಿದ್ದಾರೆ. ಈಗಿನ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ತುಂಬ ಸ್ಟ್ರಿಕ್ಟಾಗಿ ಒಂದು ಅಧಿಕಾರಿಗಳಿಗೆಲ್ಲ ಆರ್ಡ್ರ್ ಮಾಡಿ, ಇಲ್ಲೇನೆಂದರೆ ಯಾರಿಗೆ ಈ ಹಿಂದೆ ಮಂಜೂರಾಗಿದ್ದ ಸರ್ಕಾರಿ ಜಮೀನು, ಓಕೆನಾ, ಪೋಡಿ ದುರಸ್ತಿ ಆಗಬೇಕಿದ್ದು ಉಳಿದಿದೆ, ತೊಂದರೆ ಅನುಭವಿಸುತ್ತ ರೈತರಿಗೆ ಶಾಶ್ವತ ಪರಿಹಾರ ಕಲ್ಪಿಸಲಾಗಬಹುದು ಅಂತ ಹೇಳಿದ್ದಾರೆ, ಓಕೆನಾ. ಸೊ ನೀವಿಲ್ಲಿ ನೋಡ್ಬೋದು. Digital Podi ಅಂದರೆ ಏನು? Digital Podi ಅಂದರೆ ಡಿಜಿಟಲ್ ಆ್ಯಪ್ ಮೂಲಕ ಈ ಪ್ರಕ್ರಿಯೆ ಸರಳ ಮತ್ತು ವೇಗವಾಗಿ ಕಡತಗಳನ್ನು ತಯಾರಿಸ್ಬೋದು. ಅಂದರೆ ಏನು ನಿಮ್ಮದು ಡಾಕ್ಯುಮೆಂಟ್ ಇದೆ ಪೇಪರ್ದು, ಅದನ್ನು ತುಂಬ ಫಾಸ್ಟಾಗಿ ಮತ್ತು ಒಂದು ಪರ್ಮನೆಂಟಾಗಿ ರೆಡಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಇಲ್ಲಿ 1-5 ನಮೂನೆ Digital Podi ದುರಸ್ತಿ ಕಾರ್ಯವನ್ನು ಅಭಿಯಾನ ಮಾದರಿಯಲ್ಲಿ ರಾಜ್ಯಾದ್ಯಂತ ಜಾರಿಗೊಳಿಸಬೇಕು ಎಂದು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಅವರು ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರಿಗೆ ಖಡಕ್ ಸೂಚನೆ ನೀಡಿದ್ದಾರೆ. ಏನು ಜಮೀನು ಮಂಜೂರಾಗಿದ್ದರೂ ಪೋಡಿಯಾಗಿ ಅಂದರೆ RTC ಆಗದೇ ಇರುವುದರಿಂದ ಅಂತಹ ರೈತರ ಪರಿಸ್ಥಿತಿ ತ್ರಿಶಂಕುವಿನಂತೆ ಆಗಿದೆ. ತಾಲೂಕು ಕಚೇರಿ, ಸರ್ವೆ ಕಚೇರಿಗಳಿಗೆ ಅಲೆದು ತೊಂದರೆ ಅನುಭವಿಸುತ್ತಾರೆ. ಯಾರೆಲ್ಲ ಈ ಥರ ಒಂದು ತೊಂದರೆಯಲ್ಲಿದ್ದಾರೆ, ಈ ಬಗ್ಗೆ ಬಹಳ ವರ್ಷಗಳಿಂದ ಚರ್ಚೆಗಳು, ಪ್ರಯತ್ನಗಳು ಆಗುತ್ತಿದ್ದರೂ ಸಹ ಸರಿಯಾದ ಪರಿಹಾರ ಸಿಕ್ಕಿರಲಿಲ್ಲ, ಕರೆಕ್ಟಾ? ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಸಮಸ್ಯೆಯನ್ನು ಪರಿಹರಿಸಲು ಸೂಕ್ತ ಪರಿಹಾರ ಕೈಗೊಳ್ಳಲು ಸೂಚಿಸಿದರು. ಈ ಹಿಂದೆ ಕಂದಾಯ ಇಲಾಖೆಯು ಬಾಕಿ ಇರುವ ಪ್ರಕರಣಗಳ ಇತ್ಯರ್ಥ ಯೋಜನೆ ಆರಂಭಿಸಿದೆ. ಈ ಹಿಂದೆ ಪೋಡಿ ದುರಸ್ತಿ ಮಾಡಲು 1-5 ನಮೂನೆಗಳನ್ನು ಕಾಗದದ ಕಡತಗಳನ್ನು ತಯಾರಿಸಲಾಗುತ್ತಿತ್ತು, ಕರೆಕ್ಟಾ? ಮುಂಚೆ ಎಲ್ಲ ಪೇಪರ್ ರೆಡಿ ಮಾಡ್ತಿದ್ದರು. ಇದು ಸರಿಯಾಗಿಲ್ಲದ ಕಾರಣ ಈಗ ಡಿಜಿಟಲ್ ಕಡತಗಳನ್ನು ತಯಾರಿಸಲು ಆರಂಭಿಸಿದೆ. Digital Podi ಅಂದರೆ ಏನು? ನಾನು ಆವಾಗಲೇ ಹೇಳ್ದಂಗೆ Digital Podi ಆ್ಯಪ್ ಮೂಲಕ ಪ್ರಕ್ರಿಯೆ ಸರಳ, ವೇಗವಾಗಿ ಕಡತಗಳನ್ನು ತಯಾರಿಸಬಹುದು, ಕರೆಕ್ಟಾ? ಇದು ಯಾರ ಬಳಿ ವಿಳಂಬವಾಗಿದೆ ಎಂಬುದು ಕೂಡ ತಿಳಿಯಲಿದ್ದು ವೇಗವಾಗಿ ಕೆಲಸ ನಡೆಯಲಿದೆ. ಅಲ್ಲದೆ ಮೂಲ ದಾಖಲೆಗಳನ್ನು ಸುರಕ್ಷಿತವಾಗಿ ಇಡಬಹುದು. ನಾನು ಆವಾಗಲೇ ಹೇಳ್ದಂಗೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು ಡಾಕ್ಯುಮೆಂಟ್ಸ್ ಎಲ್ಲ, ಓಕೆನಾ? ಸೊ ಅದನ್ನು ಮುಂದೊಂದು ದಿನ ತಿದ್ದಲು ಅಥವಾ ನಕಲು ಮಾಡಲು ಸಾಧ್ಯವಿಲ್ಲ. ಯಾರೋ ಒಂದೊಬ್ಬರು ಚೇಂಜ್ ಮಾಡೋದಕ್ಕೆ ಆ ಥರ ಎಲ್ಲ ಆಗಲ್ಲ. ಒಬ್ಬ ರೈತನಿಗೆ ತಯಾರು ಮಾಡಿದ 1-5 ಕಡತವು ಆ ಸರ್ವೆ ನಂಬರ್ನಲ್ಲಿರುವ ಎಲ್ಲ ರೈತರಿಗೂ ಅನುಕೂಲವಾಗಲಿದೆ. ಹಾಗಾಗಿ ಈ ಕಡತ ಕಾಣೆಯಾಗಲು ಅಥವಾ ಕಳೆದು ಹೋಗಲು ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ, ಓಕೆನಾ? ಇದು Digital Podi ಅಂದರೆ ಒಂದು ಆ್ಯಪ್, ಓಕೆನಾ? ಅಲ್ಲಿ ನಿಮ್ಗೆ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಕೂಡ ಸೇಫ್ ಆಗಿರುತ್ತೆ, ಯಾರೂ ಚೇಂಜ್ ಮಾಡ್ಕೊಳ್ಳೋಕ್ಕಾಗಲ್ಲ, ಓಕೆನಾ? ಮತ್ತು ಕಳೆದು ಹೋಗಲ್ಲ, ಓಕೆನಾ? ಎಲ್ಲ ಸೇವ್ ಆಗಿರುತ್ತೆ. ರಾಜ್ಯದಲ್ಲಿ ರೈತರಿಗೆ ಎಲ್ಲೆಲ್ಲಿ ಮಂಜೂರಾಗಿರುವ ಜಮೀನುಗಳು ದುರಸ್ತಿಯಾಗದೆ ಬಾಕಿ ಉಳಿದಿವೆ ಎಂಬುದರ ಡಿಜಿಟಲ್ ಕಡತವನ್ನು ತಯಾರಿಸಲಿದೆ, ಕರೆಕ್ಟಾ? ಸೊ ಅದನ್ನು ಸಂಪೂರ್ಣ ದಾಖಲೆ ಮಾಡ್ಕೊತಾ ಇದ್ದಾರೆ. ಸೊ ಈ ದೀರ್ಘಕಾಲದ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಿ ರೈತರಿಗೆ ನೆಮ್ಮದಿಯನ್ನು ನೀಡುವ ಅಭಿಯಾನ ಇದು ಎನ್ನಲಾಗಿದೆ. ಹೀಗಾಗಿ ಎಲ್ಲ ಅಧಿಕಾರಿಗಳು ಈ ಯೋಜನೆ ಯಶಸ್ವಿಯಾಗಿ ಸಹಕರಿಸಬೇಕು ಅಂತ ಕೇಳ್ಕೊಂಡಿದ್ದಾರೆ. ಈ ಮೂಲಕ ರೈತರ ದೀರ್ಘಕಾಲದ ಸಮಸ್ಯೆಗಳಿಗೆ ಆ ಒಂದು ಸಹಕಾರ ನೀಡುವಂತೆ ಸಚಿವ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ, ಓಕೆನಾ? ಸೊ ಇದು ಕಂಪ್ಲೀಟ್ ಬಂದು ಹೊಸ ಇದ್ರಿಗೆ ಒಂದು ಬಂದಿರೋ ಒಂದು ಗುಡ್ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು, ಓಕೆನಾ? ಸೊ ದಶಕಗಳಿಂದ ಯಾರ ಹೆಸರಿಗೆ ಸರ್ವೆ ನಂಬರ್ ಆಗಿಲ್ಲ, ಸೊ ಕೆಲವೊಂದು ಡಾಕ್ಯುಮೆಂಟ್ಸ್ ಇಲ್ಲ, ಅವರೆಲ್ಲ ಇಲ್ಲಿ ಅವ್ರ ಹೆಸರಿಗೆ ಜಮೀನು ಆಗುತ್ತೆ ಥ್ರೂ Digital Podi ಮುಖಾಂತರ ಅಂತ ಹೇಳಿದ್ದಾರೆ, ಓಕೆನಾ? ಸೊ ಇನ್ನೊಂದೇನು ಇಲ್ಲಿ ಅಂತಂದರೆ ನಿಮಗೆ ಇಲ್ಲಿ ಅಧಿಕಾರಿಗಳಿಗೆ, ಓಕೆನಾ, ಅಧಿಕಾರಿಗಳು ಕತೆ ಹೇಳುವಂತಿಲ್ಲ. ಸಚಿವರು ಆರ್ಡರ್ ಮಾಡಿದರೆ ಅದನ್ನು ಯಶಸ್ವಿಯಾಗಿ ಇದು ಮಾಡಬೇಕು. ಮತ್ತು ಆ್ಯಪ್ ಮೂಲಕ ಎಲ್ಲ ಅಪ್ಲಿಕೇಶನ್ ಮೂಲಕ ಎಲ್ಲ ಕಂಟ್ರೋಲ್ ಇರುತ್ತೆ, ಓಕೆನಾ. ಎಷ್ಟು ದಿನ ಬಾಕಿ ಇದೆ, ಯಾರ ಅಧಿಕಾರಿ ಹತ್ರ ಇದೆ, ಪ್ರತಿಯೊಂದು ಕಂಟ್ರೋಲ್ ಇರುತ್ತೆ, ಓಕೆನಾ. ಸೊ ಯಾವುದೇ ವ್ಯಕ್ತಿ ಹೆಸರಲ್ಲಿ ಇರುವಾಗ ಎಲ್ಲಿದೆ, ಎಲ್ಲಿಯವರೆಗೂ ಎನ್ನುವುದನ್ನು ಖಚಿತಪಡುವುದೇ ಪೋಡಿ. ಈ ಜಾಗದ ಮಾಹಿತಿಯಲ್ಲಿ ತಕರಾರು ಇದ್ದರೆ ಅನ್ಯ ಸಮಸ್ಯೆಗಳಿದ್ದರೆ ಅದನ್ನು ಸರಿಪಡಿಸಿಕೊಳ್ಳುವುದೇ ಪೋಡಿ ದುರಸ್ತಿ. 1ರಿಂದ 5 ನಮೂನೆ ಕಡತಗಳ ಅಗತ್ಯ, ಓಕೆನಾ. ಇದನ್ನು ಬಳಸಿ ಅಧಿಕಾರಿಗಳು ಪೋಡಿ ದುರಸ್ತಿ ನಡೆಸುತ್ತಾರೆ, ಓಕೆನಾ. ಸೊ ಇದು ಒಂದು ಹೊಸ ಒಂದು ತಿರುವು ಅಂತಲೂ ಹೇಳ್ಬೋದು, ಓಕೆನಾ. ಸೊ ಯಾರಿಗೆಲ್ಲ ಇಲ್ಲಿ ಸಮಸ್ಯೆ ಆಗಿದೆ, ಸೊ ಅವರು ಮತ್ತು ಯಾರೆಲ್ಲ ನೆಕ್ಸ್ಟ್ ಬರೋರು ನಕಲು ಮಾಡೋಕ್ಕಾಗಲ್ಲ, ಓಕೆನಾ. ಅಂದರೆ ಅದನ್ನು ಡೂಪ್ಲಿಕೇಟ್ ಮಾಡಿ ಯಾರಿಗೂ ಸೇಲ್ ಮಾಡೋದು ಆ ಥರ ಎಲ್ಲ ಮಾಡೋದಕ್ಕಾಗಲ್ಲ, ಕಂಪ್ಲೀಟ್ ಡೀಟೇಲ್ಸು ಇರುತ್ತೆ, ಓಕೆನಾ. ಇದು ಒಂಥರ ಗುಡ್ ಇನ್ಫಾರ್ಮೇಷನ್ ಒಂದು ರೈತರಿಗೆ ಒಳ್ಳೇದಾಗ್ತಾ ಇದೆ, ಓಕೆನಾ. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ please subscribe my YouTube channel. Thank you.